ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ತಲೆನೋವು ಮತ್ತು ಮೈಕೈ ನೋವಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಎರಡು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಮತ್ತೊಂದು ಡಾರ್ಕ್ ಗ್ರೀನ್. ಇವೆರಡು ಕಲರಿಂದ ತಲೆನೋವು ಮತ್ತು ಮೈಕೈ ನೋವನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎಡಗೈಯ ಕಿರುಬೆರಳು ಉಗುರು ಕೆಳಗಡೆ ಈ ಥರ, ಉಗುರು ಕೆಳಗಡೆ ಈ ಥರ ಸ್ಕೈ ಬ್ಲೂ ಹಚ್ಬೇಕು. ಈ ರೀತಿ ಹಾಕ್ಬೇಕು. ಎಡಗೈಯ ಕಿರುಬೆರಳ ಉಗುರು ಕೆಳಗಡೆ ಈ ಥರ ಸ್ಕೈ ಬ್ಲೂ ಕಲರ್ ಈ ಥರ ರೌಂಡ್ ಹಾಕ್ಬೇಕು. ಅದೇ ನಿಮ್ಮ ಬಲಗೈ ಉಂಗುರದ ಬೆರಳು, ನಿಮ್ಮ ಬಲಗೈಯ ಉಂಗುರದ ಬೆರಳು, ನಿಮ್ಮ ಬಲಗೈಯ ಉಂಗುರದ ಬೆರಳ ಸ್ಪ್ಲೀನ್, ಇದು ಸ್ಪ್ಲೀನ್ ಜಾಯಿಂಟ್ ಬರುತ್ತೆ ಇಲ್ಲಿ ಬುಡಕ್ಕೆ ಡಾರ್ಕ್ ಗ್ರೀನ್ ಹಾಕಬೇಕು. ಈ ಬುಡಕ್ಕೆ ನಿಮ್ಮ ಬಲಗೈಯ ಉಂಗುರದ ಬುಡ ಇಲ್ಲಿ ಸ್ಪ್ಲೀನ್ ಜಾಯಿಂಟ್ ಬರುತ್ತೆ. ಈ ರೀತಿ ಗ್ರೀನ್ ಕಲರಿಂದ ಈ ಥರ ರೌಂಡ್ ಹಾಕಬೇಕು. ಈ ರೀತಿ ಇಲ್ಲಿ ಈ ರೀತಿ ಗ್ರೀನ್ ಕಲರಿಂದ ಈ ರೀತಿ ರೌಂಡ್ ಹಾಕಬೇಕು. ನಿಮ್ಮ ಬಲಗೈಯ ಉಂಗುರದ ಬೆರಳ ಬುಡ ಇದು ಸ್ಪ್ಲೀನ್ ಜಾಯಿಂಟ್ ಬರುತ್ತೆ, ಇದಕ್ಕೆ ಗ್ರೀನ್ ಹಾಕಬೇಕು. ನಿಮ್ಮ ಎಡಗೈಯ ಉಂಗುರದ ಬೆರಳ ಉಗುರು ಕೆಳಗಡೆನೆ ಸ್ಕೈ ಬ್ಲೂ ಹಚ್ಬೇಕು. ಈ ರೀತಿ ಒಂದು 4ರಿಂದ 5 ವಾರ, 4ರಿಂದ 5 ವಾರ ಮಾಡ್ತಾ ಬಂದರೆ ನಿಮ್ಮ ತಲೆನೋವು ಮತ್ತು ಮೈಕೈ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೋಲ್ಡ್ ಪದಾರ್ಥ ತಗೋಬೇಕು. ತಲೆನೋವು ಅಂದರೆ ಸ್ವಲ್ಪ ಬಾಡಿ ಹೀಟಿಂದ ತಲೆನೋವು ಬರ್ತಾ ಇರುತ್ತೆ. ಕೋಲ್ಡು ಯಾವುದೇ ಒಂದು ಕೋಲ್ಡ್ ಪದಾರ್ಥದ ಆ ಥರ ತಗೊಂತ ಬಂದಾಗ ತಲೆನೋವು ಕಡಿಮೆ ಆಗುತ್ತೆ. ಬಾಡಿ ತಂಪಾದಾಗ ತಲೆನೋವು ಕಡಿಮೆ ಆಗುತ್ತೆ, ಪೂರ್ತಿ ಕಡಿಮೆ ಆಗುತ್ತೆ, ಇದು ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.